ಬೆಂಗಳೂರಿನಲ್ಲಿರುವ ಕಿರಣ್ ಅವರ ಮನೆಯಲ್ಲಿ ರಾತ್ರಿ ಊಟದ ಸಮಯದಲ್ಲಿ ಮೀರಾ ತನ್ನ ಪತಿ ಕಿರಣ್ಣನ್ನು ಕೇಳಿದಳು. ಕಿರಣ್, ನಿಮಗೆ ಸೋಮವಾರ ಏನೂ ಕೆಲಸವಿಲ್ಲ ತಾನೇ? ಏನು ಮೀರಾ? ಅವರ ಮಗಳು ಸನಾ ತಂದೆಯನ್ನು ನೋಡಿ, ಅಪ್ಪ ಕೇಳಿದ್ದು ಕಿವಿಗೂ ಬೀಳಲಿಲ್ವಾ? ಇರೋ ಒಬ್ಳೇ ಮಗಳ ಹುಟ್ಟುಹಬ್ಬ, ಅದೂ ನೆನಪಿಲ್ಲದ ಒಬ್ಬ ಅಪ್ಪ ಎಂದು ಮೀರಾ ಅಣಕವಾಡಿದಳು. ಓ, ಹುಟ್ಟುಹಬ್ಬದ ವಿಷಯ ನೆನಪಿದೆ ಕಣಮ್ಮ, ಕಿರಣ್ ತನ್ನ ಮಗಳ ಕಡೆಗೆ ತಿರುಗಿ ಹೇಳಿದ. ಈ ಹುಟ್ಟುಹಬ್ಬಕ್ಕೆ ನೀನು ಮರೆಯಲಾಗದಂಥ ಉಡುಗೊರೆಯನ್ನು ಈ ಅಪ್ಪ ಕೊಡಿಸ್ತೀನಿ, ಖಂಡಿತ. ಅಪ್ಪ, ಹೋದ ವರ್ಷದ ಹಾಗೆ ರೇಷ್ಮೆ ಲಂಗ ಮತ್ತು ಬೆಳ್ಳಿಗೆಜ್ಜೆ ನನಗೆ ಬೇಡ, ಅದನ್ನೆಲ್ಲ ಗೆಳತಿಯರ ಮುಂದೆ ತೋರಿಸಿಕೊಳ್ಳಕ್ಕಾಗಲ್ಲ ಎಂದಳು ಸನಾ. ಊಟವನ್ನು ಬಾಯಿಗೆ ಇಟ್ಟುತ್ತಿದ್ದಂತೆ ಸನಾ ಕೋಪದಲ್ಲಿ ತಟ್ಟೆಯನ್ನು ತಳ್ಳಿ ಕಿರುಚಿದಳು. ಮಮ್ಮಿ, ಇಲ್ಬಾ. ಅಡುಗೆ ಮನೆಯಿಂದ ಲಕ್ಷ್ಮಿಯಮ್ಮ ಹೆದರುತ್ತಲೇ ಊಟದ ಮೇಜಿನ ಬಳಿ ಬಂದರು. ಏನಿದು ಲಕ್ಷ್ಮಿಯಮ್ಮ, ನಾನು ಇದನ್ನ ಮಾಡೋಕೆ ಹೇಳಿದ್ದು? ನಾನು ಕೇರಿದ್ದು ಚಪಾತಿ ಮತ್ತು ಚಿಲ್ಲಿ ಚಿಕನ್ ತಾನೆ? ಇದು ಚಿಕನ್ ಗ್ರೇವಿ, ನನಗೆ ಬೇಡ, ನಾನು ತಿನ್ನಲ್ಲ. ಚಿಲ್ಲಿ ಚಿಕನ್ ಇಲ್ಲದಿದ್ರೆ ಏನಾಯಿತು ಮಗಳೇ, ಚಿಕನ್ ಗ್ರೇವಿ ಚೆನ್ನಾಗಿಯೇ ಇದೆ ಎನ್ನುತ್ತಲೇ ಕಿರಣ್ ಒಂದು ಚಪಾತಿಯನ್ನು ತನ್ನ ತಟ್ಟೆಗೆ ಹಾಕಿಕೊಂಡ. ಚಪಾತಿ ಬೇಡ ಅಂದ್ರೆ ತಿನ್ಬೇಡ, ಇಡಿಯಪ್ಪಂ ಮತ್ತು ವೆಜಿಟೇಬಲ್ ಕುರ್ಮಾ ಇದೆಯಲ್ಲ, ನನಗೇನೂ ಬೇಡ ಅಂತ ಹೇಳಿಲ್ವಾ? ಅದನ್ನು ಕೇಳಿ ಮೀರಾ ತನ್ನ ಪಾಡಿಗೆ ಹೇಳಿದಳು. ಲಕ್ಷ್ಮಿ, ಪಾಪು ಕೇಳಿದ ಹಾಗೆ ಮಾಡಿದರೆ ಏನಾಗ್ತಿತ್ತು? ಲಕ್ಷ್ಮಿಯಮ್ಮ ತಗ್ಗು ಧ್ವನಿಯಲ್ಲಿ ಹೇಳಿದರು. ಆ ಗ್ರೇವಿ ನನಗೆ ಮಾಡೋಕೆ ಬರಲ್ಲ ಅಮ್ಮ. ಬರಲ್ಲ ಅಂದ್ರೆ ಮೊದ್ಲೇ ಹೇಳ್ಬೇಕಿತ್ತು. ಮಮ್ಮಿ, ಈ ಲಕ್ಷ್ಮಿಯಮ್ಮನಿಗೇನೂ ಮಾಡೋಕ್ ಬರ್ತಿಲ್ಲ, ಇವರನ್ನು ಕೆಲಸದಿಂದ ತೆಗ್ದು ಚೆನ್ನಾಗಿ ಅಡುಗೆ ಮಾಡೋವರನ್ನು ಇಟ್ಕೊಳ್ಳಿ. ನಾನು ಕೆಲವು ದಿನಗಳಿಂದ ಯೋಚನೆ ಮಾಡ್ತಿದ್ದೀನಿ, ಇತ್ತೀಚೆಗೆ ಲಕ್ಷ್ಮಿ ಅಮ್ಮನ ಅಡುಗೆಯಲ್ಲಿ ರುಚಿನೇ ಇರಲ್ಲ. ನೀನು ಚಿಂತೆ ಮಾಡ್ಕೋಬೇಡ ಕಣಮ್ಮ, ಅಮ್ಮ ಅಂತರ್ಜಾಲದಲ್ಲಿ ಊಟ ತರಿಸ್ತೀನಿ. ಚಿಲ್ಲಿ ಚಿಕನ್ ಅಷ್ಟೇ ಸಾಪಾ ಅಥವಾ ಹುರಿದ ಅನ್ನ ಕೂಡ ಬೇಕಾ? ಬೇಕು ಮಮ್ಮಿ, ಈ ಲಕ್ಷ್ಮಿಯಮ್ಮ ಮಾಡಿದ ಚಪಾತಿ ನನಗೆ ಬೇಡ. ಕೋಪದಿಂದ ಲಕ್ಷ್ಮಿಯಮ್ಮನನ್ನು ನೋಡಿ ತಾಯಿ ಮಗಳು ಇಬ್ಬರು ಕೈ ತೊಳೆದುಕೊಂಡು ಸಭಾಂಗಣಕ್ಕೆ ಹೋದರು. ತುಂಬಿ ಬಂದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಲಕ್ಷ್ಮಿಯಮ್ಮ ಕಿರಣ್ ಬಳಿ ಹೇರಿದರು. ಕಿರಣ್ ಸಾಹೇಬ್ರೆ, ನನ್ನನ್ನು ಇಲ್ಲಿಂದ ಕಳಿಸಬೇಡಿ ಅಂತ ಅಮ್ಮನ ಹತ್ತಿರ ಸ್ವಲ್ಪ ಹೇಳಿ. ಇಲ್ಲಿಂದ ಹೋದರೆ ಈ ವಯಸ್ಸಿನಲ್ಲಿ ನನಗೆ ಯಾರು ಕೆಲಸ ಕೊಡ್ತಾರೆ? ನಿಮಗೆ ನಮ್ಮ ಪರಿಸ್ಥಿತಿ ಗೊತ್ತಲ್ಲ. ಲಕ್ಷ್ಮಿಯಮ್ಮ ಹಾಗೆಲ್ಲ ಕಳಿಸಲ್ಲ, ಅವಳು ಕೋಪದಲ್ಲಿ ಏನೋ ಹೇಳ್ತಾಳೆ. ನೋಡಿದ್ರಾ, ತಾಯಿ ಮಗಳು ಮಾತಾಡಿಯೇ ಊಟ ವ್ಯರ್ಥ ಮಾಡಿದ್ರು. ಕಿರಣ್ ಸಭಾಂಗಣಕ್ಕೆ ಬಂದಾಗ ತಾಯಿ ಮಗಳು ತರಿಸಿದ ಊಟಕ್ಕಾಗಿ ಕಾಯುತ್ತಿದ್ದರು. ಕಿರಣನ್ನು ಕಂಡದು ಸನಾ ತನ್ನ ಕೈಯಲ್ಲಿದ್ದ ಟ್ಯಾಬ್ಲೆಟ್ ತೋರಿಸಿ ಹೇಳಿದಳು. ಅಪ್ಪ ನೋಡಿ, ತಾತ ನನಗೆ ಉಡುಗೊರೆಯಾಗಿ ಕೊಟ್ಟಿರುವ ವಜ್ರದ ಸರ. ಹದ್ಮೂರು ವರ್ಷದ ಹುಡುಗಿಗೆ ಯಾಕೆ ವಜ್ರದ ಸರ? ಅವಳು ಬೆಳೆಯುತ್ತಿರುವ ಹುಡುಗಿ, ಅದರ ಬೆಲೆ ಊಹಿಸೋಕ್ಕೂ ಆಗಲ್ಲ. ನಾನು ಊಹಿಸಲ್ಲ, ನನ್ನನ್ನು ಬಿಡಿ, ಮೀರಾ ಅಡ್ಡಿಪಡಿಸಿದಳು. ಓ, ಆಮೇಲೆ ಅಪ್ಪ ಫೋನ್ ಮಾಡಿದ್ರು. ಮಗಳ ಹುಟ್ಟುಹಬ್ಬದ ಕೂಟವನ್ನು ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವ ಒಂದು ದೊಡ್ಡ ಸ್ಟಾರ್ ಕನ್ವೆನ್ಷನ್ ಸೆಂಟರಲ್ಲಿ ಬುಕ್ ಮಾಡಿದ್ದಾರಂತೆ. ನಾವು ಯಾವುದರ ಬಗ್ಗೆನೂ ತಲೆಕೆಡಿಸ್ಕೊಳ್ಬೇಕಾಗಿಲ್ಲ. ಎಲ್ಲವನ್ನೂ ಈವೆಂಟ್ ಮ್ಯಾನೇಜ್ಮೆಂಟ್ಗೆ ವಹಿಸಿದ್ದಾರಂತೆ. ಅಲಂಕಾರ, ಊಟ ಎಲ್ಲ ಅವರೇ ನೋಡಿಕೊಳ್ಳುತ್ತಾರೆ.
ನಾವು ದುಡ್ಡು ಕೊಟ್ರೆ ಸಾಕು, ಅದನ್ನೂ ಅಪ್ಪನೇ ಕೊಟ್ಬಿಡ್ತಾರೆ. ಕಿರಣ್ ನಗುತ್ತಾ ಎದ್ದು ನಿಂತ. ಎಷ್ಟು ಹಣ?
ಕೇವಲ ಹತ್ತು ಲಕ್ಷ ಅಷ್ಟೇ. ಮೀರಾಳ ಮುಖ ನೋಡಿ ಕಿರಣ್ ಹೇಳಿದ. ಮೀರಾ, ಹತ್ತು ಲಕ್ಷದಲ್ಲಿ ಒಂದು ಚಿಕ್ಕ ಮನೆನೇ ಕಟ್ಬೋದು, ಗೊತ್ತಾ ನಿನಗೆ? ಕಿರಣ್, ಏನೋ ಹೇಳ್ಬೇಡಿ. ನನ್ನಪ್ಪ ನಲವತ್ತು ವರ್ಷ ದುಬೈನಲ್ಲಿ ಬಿಸ್ನೆಸ್ ಮಾಡಿದವರು. ದುಬೈನಲ್ಲಿ ಏತೀಸ್ ಅಂದ್ರೆ ಅವರನ್ನು ಗೊತ್ತಿಲ್ಲದವರೇ ಇಲ್ಲ. ಅವರ ಒಬ್ಬಳೇ ಮೊಮ್ಮಗಳ ಹುಟ್ಟುಹಬ್ಬ. ಈಗ ದುಡ್ಡು ಖರ್ಚು ಮಾಡದಿದ್ರೆ ಯಾವಾಗ ಮಾಡೋದು? ಅಷ್ಟರಲ್ಲಿ ಅವರು ತರಿಸಿದ ಊಟ ಬಂತು. ಹೋಗಿ ತಿನ್ನಿ. ಕಿರಣ್ ಕೋಣೆಗೆ ಹೋಗಿ ಫೋನ್ ತೆಗೆದುಕೊಂಡ ಬಾಲ್ಕನಿಗೆ ಬಂದ. ಬಾಲ್ಕನಿಯ ತಣ್ಣನೆಯ ಗಾಳಿ ಕಿರಣ್ ಮನಸ್ಸನ್ನು ಸುಡ್ತಿತ್ತು. ನಗರದ ಬೆಳಗಿನ ನಡುವೆಯೂ ತನ್ನ ಜೀವನ ಎಷ್ಟು ಕತ್ತಲಾಗಿದೆ ಎಂದು ಅವನು ಯೋಚಿಸಿದ. ಮೀರಾಳೊಂದಿಗಿನ ಮದುವೆ ಅದೊಂದು ಹೊಂದಾಣಿಕೆ. ಕಿರಣ್ ತಂಗಿಯ ಮದುವೆ ನಿಲ್ಲಬಾರದು ಎಂಬುದಕ್ಕಾಗಿ ಮೀರಾಳ ಅಪ್ಪನ ವ್ಯಾಪಾರ ಸಾಮ್ರಾಜ್ಯದಿಂದ ಸಹಾಯ ಬೇಕಾಗಿತ್ತು. ಬದಲಿಗೆ ತನ್ನ ಮಗಳಿಗೆ ಒಬ್ಬ ಐಎಎಸ್ ಅಳಿಯ ಸಿಕ್ಕಿದ ಹೆಮ್ಮೆ ಮೀರಾಳ ಅಪ್ಪನಿಗೆ ಬೇಕಾಗಿತ್ತು. ತತ್ವಗಳಿಗೆ ಬದ್ಧನಾಗಿದ್ದ ಕಿರಣ್ ಆ ವ್ಯಾಪಾರಕ್ಕೆ ಒಪ್ಪಿಕೊಳ್ಳಬೇಕಾಯಿತು. ಆರಂಭದಲ್ಲಿ ಮೀರಾಳ ಪ್ರೀತಿ ನಿಜವೆಂದು ಕಿರಣ್ ನಂಬಿದ್ದ. ಆದರೆ ಹಣ ಮತ್ತು ಖ್ಯಾತಿಯಾಚೆಗೆ ಅವಳಿಗೊಂದು ಪ್ರಪಂಚವಿಲ್ಲವೆಂದು ಅರಿಯಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಐಎಎಸ್ ಪದವಿ ಅವಳಿಗೆ ಕೇವಲ ಒಂದು ಆಭರಣವಾಗಿತ್ತು. ಅವನ ಸರಳ ಜೀವನಶೈಲಿ ಮತ್ತು ಹಳ್ಳಿಯಲ್ಲಿರುವ ಅವನ ಪೋಷಕರನ್ನು ಅವಳು ಸದಾ ಗೇಲಿ ಮಾಡುತ್ತಿದ್ದಳು. ಮಗಳು ಹುಟ್ಟಿದಾಗ ಅವಳಾದ್ರೂ ಬದಲಾಗುತ್ತಾಳೆಂದು ಕಿರಣ್ ನಿರೀಕ್ಷಿಸಿದ್ದ. ಆದರೆ ಸನಾಳನ್ನು ಮೀರಾ ತನ್ನದೇ ಪ್ರತಿರೂಪವಾಗಿ ಬೆಳೆಸಿದಳು. ಕಿರಣ್ ಫೋನ್ ತೆಗೆದು ಅಮ್ಮನ ನಂಬರಿಗೆ ಕರೆ ಮಾಡಿದ. ಅಮ್ಮ ಮಲಗಿದಾರಾ? ಸ್ವಲ್ಪ ಲೇಟಾಯ್ತಲ್ಲ? ಹಲೋ? ಆ ಕಡೆಯಿಂದ ದನಿ ಬಂತು. ಹಲೋ ಅಮ್ಮ, ನನ್ ಮಗ ಅಮ್ಮನ್ನೇ ಮರ್ತುಬಿಟ್ಟ ಅನ್ಕೊಂಡೆ. ಅಮ್ಮನ ಧ್ವನಿ ಕೇಳದೆ ನಾನು ಯಾವತ್ತಾದ್ರೂ ಮಲಗಿದೀನಾ? ನಿನ್ನ ಧ್ವನಿ ಯಾಕೋ ಒಂಥರ ಇದೆ? ಏನಿಲ್ಲ ಅಮ್ಮ. ನನಗೆ ಗೊತ್ತು ಕಣೋ ನಿನ್ನ ಕಷ್ಟ. ಮೀರಾ ತರಹದ ಹುಡುಗಿಯನ್ನ ನೀನು ಇಷ್ಟಪಟ್ಟಿರ್ಲಿಲ್ಲ. ನಿನ್ನ ಅಕ್ಕಂಗೋಸ್ಕರ ನಿನ್ನ ಜೀವನವನ್ನೇ ಎಂದು ಹೇಳುತ್ತಾ ಅಮ್ಮ ಅಳಲು ಶುರು ಮಾಡಿದ್ರು. ಹಾಗೇನಿಲ್ಲ ಅಮ್ಮ, ಸ್ವಲ್ಪ ಅಹಂ ಸ್ವಲ್ಪ ದುಡುಕು ಅಷ್ಟೇ. ಅವಳು ಪಾಪ. ಕಿರಣ್ ತನ್ನನ್ನು ತಾನೇ ಸಮಾಧಾನಪಡಿಸಿಕೊಳ್ಳಲು ಯತ್ನಿಸಿದ. ಅಪ್ಪ ಬೇಗ ಮಲಗಿದ್ರು. ಕೆಲಸದವರ ಜೊತೆ ತೋಟದಲ್ಲಿ ಕೆಲಸ ಮಾಡಿ ಸುಸ್ತಾಗಿ ಮಲಗಿಬಿಟ್ಟಿದ್ದಾರೆ. ತೋಟಕ್ಕೆ ಹೋಗ್ಬೇಡಿ ಅಂತ ಎಷ್ಟು ಹೇಳಿದ್ರೂ ಕೇಳಲ್ಲ. ವಯಸ್ಸಾದ ಹಾಗೆ ಹಠ ಜಾಸ್ತಿ ಆಗ್ತಿದೆ. ಸೋಮವಾರ ಸನಾ ಪಾಪ ಹುಟ್ಟೊಬ್ಬ ಅಲ್ವಾ? ಹೌದಮ್ಮ. ನೀವಿಲ್ಲಿಗೆ ಬರ್ತಿದ್ದೀರಾ? ಹೋದ ವರ್ಷ ಬಂದಿದ್ದು ನೆನ್ಪಿದೆ ಅಲ್ಲೋ? ಮೀರಾಳ ಅಪ್ಪನ ದೊಡ್ಡಸ್ತಿಗೆ ಮಾತುಗಳು. ನಿಮ್ಮಪ್ಪನಿಗದೆಲ್ಲ ಆಗಿ ಬರಲ್ಲ. ಇಬ್ರು ಜಗಳ ಮಾಡ್ತಾರೆ. ಅದಕ್ಕೆ ನಾವು ಬರ್ತಿಲ್ಲ. ಮೊದ್ಲಿನ ಹಾಗೆ ಅಡುಗೆ ಮಾಡಿ ಊರಿನವರನ್ನೆಲ್ಲ ಕರೆದು ಊಟ ಹಾಕೋಕೆ ಈ ವಯಸ್ಸಲ್ಲಿ ನಮ್ಮಲ್ಲಿ ಆಗಲ್ಲ. ಅದಕ್ಕೆ ಇಲ್ಲಿ ಹತ್ತಿರದ ಅಂಗನವಾಡಿ ಮತ್ತು ಶಾಲೆಯಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಊಟಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಅಮ್ಮ ಊಟ ಮಾಡಿದ್ರಾ? ಆ ಮಾಡ್ದೆ ಕಣೋ, ಮಾತ್ರೆಯೋ ತಗಂಡೆ. ಸರಿ ಅಮ್ಮ, ನಾನಿಡ್ತೀನಿ, ನೀವು ನಿದ್ದೆ ಕೆಡಿಸ್ಕೊಳ್ದೆ ಹೋಗಿ ಮಲಗಿ. ಫೋನ್ ಇಟ್ಟ ಮೇಲೆ ಕಿರಣ್ ಆಕಾಶ ನೋಡಿದ. ತಾನು ಚಿನ್ನದ ಪಂಜರದಲ್ಲಿ ಇರುವುದಾಗಿ ಅವನಿಗೆ ಅನಿಸಿತ್ತು. ತನ್ನಿಂದ ಬಹುಶಃ ಏನನ್ನೂ ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ಸನಾ, ತನ್ನ ಮಗಳು, ಅವಳನ್ನು ಈ ನಕಲಿ ಜಗತ್ತಿನಿಂದ ಉಳಿಸಲೇಬೇಕು. ಅವಳು ಸತ್ಯವನ್ನು ತಿಳಿಯಬೇಕು. ಆದ ಸನ ಬಾಲ್ಕನಿಗೆ ಬಂದಳು. ಯಾರಪ್ಪ?
ಅಜ್ಜಿನಾ? ಹೌದು. ಗುಡ್ ನೈಟ್ ಹೇಳೋಕೆ ಅಮ್ಮನ ರೂಮ್ಗೆ ಹೋಗಿದ್ದೆ. ಆಗ ಅಮ್ಮ ಹೇಳಿದ್ರು, ಅಪ್ಪ ಇಲ್ಲಿ ಕೂತು ನಕ್ಷತ್ರ ಎಣಿಸ್ತಿರ್ತಾರೆ ಅಂತ. ಅದೂ ಇರ್ಲಿ, ಅಮ್ಮ ಏನ್ ಮಾಡ್ತಿದ್ದಾರೆ? ಯಥಾಪ್ರಕಾರದ ಕಲಾಪರಿವಾಡಿ ಮುಖಲೇಪ ಹಾಕೋತಿದ್ದಾರೆ. ನಾಳೆ ಬೆಳಿಗ್ಗೆ ನೀನ್ ನನ್ ಜೊತೆ ಒಂದೆಡಕ್ ಬರ್ಬೇಕು. ಎಲ್ಲಿಗಪ್ಪ? ಅದು ಅಚ್ಚರಿ. ನಿನಗೆ ಯಾವಾಗ್ಲೂ ತಲೆಬಿಸಿ ತಾನೇ? ನಾಳೆ ಭಾನುವಾರ ವಿಶೇಷ ಪಾಠ, ನೃತ್ಯ, ಓದು ಅಂತ ಒಂದೇ ರೀತಿ ಇರೋದಕ್ಕಿಂತ ಒಂದ ಬದಲಾವಣೆ ಇರ್ಲಿ. ಅಪ್ಪನ ಜೊತೆ ಹೊರಗೆ ಬಂದು ತುಂಬಾ ದಿನ ಆಯ್ತಲ್ಲ. ನಾನ್ ಸಿದ್ಧ. ಹಾಗಾದ್ರೆ ಬೆಳಗ್ಗೆ ಎಂಟು ಗಂಟೆಗೆ. ಅಮ್ಮ ಬರ್ತಾರಾ? ಇಲ್ಲ, ಅವಳಿಗೆ ಸಂಘದಲ್ಲಿ ಸಭೆ ಇದೆಯಂತೆ. ಸನಾ ಹೋದ ಮೇಲೂ ಕಿರಣ್ ಅಲ್ಲೇ ಕುಳಿತಿದ್ದ. ಯೋಚನೆಗಳಲ್ಲೇ ಅವನು ಅಲ್ಲೇ ನಿದ್ರಿಸುಬಿಟ್ಟ. ಏನೋ ಶಬ್ದ ಕೇಳಿ ಎಚ್ಚರಾದಾಗ ತಾನು ಬಾಲ್ಕನಿಯಲ್ಲಿರುವುದನ್ನು ಅರಿತ. ಮೊಬೈಲ್ ನೋಡಿದಾಗ ಸಮಯ ಮೂರುವರೆ. ಕಿರಣ್ ಎದ್ದು ಕೋಣೆಗೆ ಹೋದ. ಮರುದಿನ ಬೆಳಗ್ಗೆ ಎದ್ದು ಬೆಳಗಿನ ಊಟ ಮುಗಿಸಿ ಬಂದಾಗ ಸನಾ ಸಿದ್ಧವಾಗಿ ನಿಂತಿದ್ದನು. ಕಾರು ಸ್ಟಾರ್ಟ್ ಮಾಡಿದಾಗಿನಿಂದ ಸನಾ ಕೇಳುತ್ತಲೇ ಇದ್ಲು, ಎಲ್ಲಿಗಪ್ಪ ಹೋಗ್ತಿದೀವಿ? ಹೇಳ್ತೀನಿ ಕಣಮ್ಮ. ಸ್ವಲ್ಪ ದೂರ ಹೋದೊಮ್ಮೆ ನಗರದ ಗದ್ದಲ ಕಡಿಮೆಯಾಗಿ ಒಂದು ಚಿಕ್ಕ ಹೆಂಚಿನ ಮನೆಯ ಮುಂದೆ ಕಿರಣ್ ಗಾಡಿ ನಿಲ್ಲಿಸಿದ. ಅಪ್ಪ, ಇದ್ಯಾರ್ ಮನೆ? ನೀನು ಇಳಿ. ಕಾರಿನಿಂದ ಇಳಿದು ಕಾರಿನ ಹಿಂದಿನ ಸೀಟಿನಿಂದ ಮೂರುನಾಲ್ಕು ಕವರ್ಗಳನ್ನು ತೆಗೆದ. ಕಾರಿನ ಶಬ್ದ ಕೇಳಿ ಇಬ್ಬರು ಚಿಕ್ಕ ಮಕ್ಕಳು ಓಡಿ ಬಂದು ಕಿರಣನ್ನು ಕಂಡಮೆ ಮನೆಯೊಳಗೆ ನೋಡಿ ಹೇಳಿದ್ರು, ಅಮ್ಮ, ಕಿರಣ್ ಅಂಕಲ್ ಬಂದಿದ್ದಾರೆ. ಯಾರ್ ಬಂದಿರೋದು? ಸನಾ ಪಾಪುಗೆ ನಮ್ಮ ನೆನ್ಪಿದ್ಯಾ? ಅಪ್ಪ, ನನ್ ಹೆಸರು ಇವ್ರಿಗೆ ಹೇಗ್ ಗೊತ್ತು? ನಿನಗೆ ಲಕ್ಷ್ಮಿ ಅಮ್ಮ ಗೊತ್ತು ತಾನೇ? ಇವರು ಲಕ್ಷ್ಮಿ ಅಮ್ಮನ ಮಗಳು ಗೀತಾ. ಇವರು ನನ್ ಮಕ್ಕಳು ಪಾರು ನಟ್ಟು ಗೌರಿ. ಕಿರಣ್ ತನ್ನ ಕೈಯಲ್ಲಿದ್ದ ಕವರ್ಗಳಿಂದ ಎರಡನ್ನು ತೆಗೆದು ಅವರಿಗೆ ಕೊಟ್ಟ. ಯಾಕೆ ಸಾಹೇಬ್ರೇ, ಬರುವಾಗ್ಲೆಲ್ಲ ಆ ಮಕ್ಕಳಿಗೆ ಬಟ್ಟೆ ತರ್ತೀರಾ? ಕಿರಣ್ ಒಂದು ಕುರ್ಚಿಯಲ್ಲಿ ಕುಳಿತು ಪಾರುಳನ್ನು ಕರೆದು ಅವಳಿಗೆ ಕೆಲವು ಪೆನ್ಸಿಲ್ ಮತ್ತು ಚಿತ್ರಕಲಾ ಪುಸ್ತಕ ಕೊಟ್ಟ. ಮುಂದಿನ ಸಾರಿ ಅಂಕಲ್ ಬರುವಾಗ ಈ ನೋಟು ಪುಸ್ತಕ ತುಂಬಾ ಚಿತ್ರ ಬರೆದಿರ್ಬೇಕು, ಸರಿನಾ? ಪಾರು ನಗುತ್ತಾ ತಲೆಯಾಡಿಸಿದಳು. ಅದನ್ನು ನೋಡಿ ಗೌರಿ ಕಿರಣ್ ಬಳಿ ಬಂದು ಹೇಳಿದ್ಲು, ನನ್ಗೂ ಬೇಕು. ಇನ್ನೂ ಚಿತ್ರ ಬರೆಯೋಕೆ ಶುರು ಮಾಡಿಲ್ಲಲ್ವಾ, ಅದಕ್ಕೆ ಗೌರಿಗೆ ಒಂದು ಗೊಂಬೆ ಎಂದು ಒಂದು ಗೊಂಬೆ ಕೊಟ್ಟ. ಈ ಗುಂಡಿ ಒತ್ತಿದ್ರೆ ಹಾಡ್ ಹೇಳತ್ತೆ. ಈ ಗೊಂಬೆ ಕೊಡಿ ಎಂದು ಗೌರಿ ಹೇಳಿ ಅದು ಹಾಡುವುದನ್ನು ಕೇಳಿ ಅದಕ್ಕೆ ಒಂದು ಮುತ್ತು ಕೊಟ್ಟಳು. ಗೌರಿಗೆ ಇಷ್ಟ ಆಯ್ತಾ? ತುಂಬಾ ಇಷ್ಟ ಆಯ್ತು ಅಂಕಲ್. ಅವಳು ಕುರ್ಚಿಯ ಮೇಲೆ ಹತ್ತಿ ಕಿರಣ್ ಕೆನ್ನೆಗೆ ಒಂದು ಮುತ್ತು ಕೊಟ್ಟಳು. ಆ ಗೊಂಬೆಯನ್ನು ಎದೆಗವಚಿಕೊಂಡು ಕೋಣೆಯೊಳಗೆ ಓಡಿದಳು.
ಅವಳ ಹಿಂದೆ ಕಿರಣ್ ಕೂಡ ಹೋದ. ಒಳಗೆ ಒಂದು ಕೋಣೆಯೊಲಿ ಅನಾರೋಗ್ಯದಿಂದ ಬಳಲುತ್ತಿದ್ದ ವ್ಯಕ್ತಿಯೊಬ್ಬರು ಮಲಗಿದ್ದಳು. ಗೀತಾ ಬಂದು ಅವರನ್ನು ಹಿಡಿದು ಕೂರಿಸಿ ಹೇಳಿದಳು, ಈಗ ಸ್ವಲ್ಪ ಪರ್ವಾಗಿಲ್ಲ. ಇದು ನಿಮ್ಮ ಮಗಳು ತಾನೇ? ಹೆಸರೇನು? ನಾನು ಮರೆತುಬಿಟ್ಟೆ. ನನ್ನ ಹೆಸರು ಸನಾ. ಯಾವ ತರಗತಿ ಓದುತ್ತಿದ್ಯಮ್ಮ? ಎಂಟನೇ ತರಗತಿ. ಔಷಧಿ ಮತ್ತು ಮುಲಾಮಿನ ವಾಸನೆ ಬಂದದ್ದು ಸನಾ ಕರವಸ್ತ್ರದಿಂದ ಮುಖ ಮುಚ್ಚಿಕೊಂಡಳು. ಅದನ್ನು ನೋಡಿದ ಮಲಗಿದ್ದ ಅಜ್ಜ ಪಾರುಳನ್ನು ಕರೆದು ಹೇಳಿದರು, ಈ ಅಕ್ಕನನ್ನು ನಿನ್ನ ರೂಮಿಗೆ ಕರ್ಕೊಂಡು ಹೋಗಿ ನೀನು ಬರೆದ ಚಿತ್ರಗಳನ್ನೆಲ್ಲಾ ತೋರಿಸು.
ಪಾರು ಸನಾಳ ಕೈ ಹಿಡಿದು ತನ್ನ ಕೋಣೆಗೆ ಕರೆದೊಯ್ದಳು. ಅಕ್ಕ, ಇಲ್ಲಿ ಕುತ್ಕೊಳ್ಳಿ ಎಂದು ಒಂದು ನೋಟು ಪುಸ್ತಕ ತೆಗೆದು ನೀಡಿದಳು. ನಾನು ಬರೆದ ಚಿತ್ರಗಳು. ಸನಾ ಒಂದೊಂದೇ ಪುಟ ತಿರುವಿ ನೋಡಿದಳು. ಎಲ್ಲ ಚೆನ್ನಾಗಿದೆಯಲ್ಲ? ಪಾರು ಎಷ್ಟನೇ ತರಗತಿ? ನಾಲ್ಕನೇ. ಇಲ್ಲಿದೆ ನೋಡಿ ಅಕ್ಕ. ಇದು ನನಗೆ ಸಿಕ್ಕ ಬಹುಮಾನದ ಬಟ್ಟಲು. ಈ ಪದಕ ಕೂಡ ಸಿಕ್ಕಿದೆ. ಇದನ್ನು ಮುಖ್ಯೋಪಾಧ್ಯಾಯರು ನನ್ನ ಕುತ್ತಿಗೆಗೆ ಹಾಕಿದ್ರು. ಇದೆಲ್ಲ ನನಗೆ ಚಿತ್ರಕಲಾ ಸ್ಪರ್ಧೆಗೆ ಸಿಕ್ಕ ಬಹುಮಾನ ಎಂದು ಎರಡು ಮೂರು ಚಿಕ್ಕ ಬಹುಮಾನದ ಬಟ್ಟಲುಗಳನ್ನು ತೋರಿಸಿದಳು. ಪಾರು ನಿಧಾನವಾಗಿ ಸನಾಳ ಬಳಿ ಬಂದು ಹೊರಗೆ ನಿಂತಳು. ಅವಳು ಮೇಜನ್ನು ತೆರೆದು ಒಂದು ಚಿಕ್ಕ ಪಾತ್ರೆಯಿಂದ ಜೀರಿಗೆ ಮಿಠಾಯಿ ತೆಗೆದು, ಅಕ್ಕನಿಗೆ ಇಷ್ಟನಾ ಎಂದು ಸನಾಳಿಗೆ ನೀಡಿದಳು. ನನಗ ಬೇಡ, ನೀನು ತಿನ್ನು. ಸ್ವಲ್ಪ ಹೊತ್ತಿನಲ್ಲಿ ಅವರು ಮೂವರು ಸ್ನೇಹಿತರಾಗಿ ಬಿಟ್ಟರು. ಕಿರಣ್ ಕೋಣೆಯೊಳಗೆ ಬಂದು ನೋಡಿದಾಗ ಮೂವರು ಚೆನ್ನಾಗಿ ಬೆರೆತಿದ್ದರು. ಗೌರಿ ಸನಾಳ ಮಡಿಲಲ್ಲಿ ಏರಿ ಕುಳಿತಿದ್ದಳು. ಆಪೋದು ಗೀತಾ ಒಂದು ತಟ್ಟೆಯಲ್ಲಿ ಕಾಯಿ ಕಡುಬು, ಇನ್ನೊಂದು ತಟ್ಟೆಯಲ್ಲಿ ಪಕೋಡ ತಂದರು. ಸನಾ ಪಾಪು ಮೊದಲ ಸಲ ಬಂದಿದ್ದಾಳೆ, ನಿನಗೆ ಇಷ್ಟ ಆಗುತ್ತೋ ಏನೋ, ತಿನ್ನಮ್ಮ. ಕಿರಣ್ ಅದರಿಂದ ಒಂದು ಕಡುಬನ್ನು ತೆಗೆದು ತಿನ್ನುತ್ತಾ ಹೇಳಿದ, ತುಂಬಾ ರುಚಿಯಾಗಿದೆ, ನೀನು ತಿನ್ನು. ನನಗೆ ಬೇಡಪ್ಪ. ತಿನ್ನು ಅಕ್ಕ, ಚೆನ್ನಾಗಿ ಸಿಹಿಯಾಗಿದೆ, ನಾನು ಬೆಳಗ್ಗೆ ಎರಡು ತಿಂದೆ, ಪಾರು ಹೇಳಿದಳು. ಅದನ್ನು ಕೇಳಿ ಗೌರಿಯು, ನಾನು ಬೆಳಗ್ಗೆ ತಿಂದೆ ಎಂದಳು. ಇಷ್ಟವಿಲ್ಲದಿದ್ದರೂ ಸನಾ ಒಂದು ತುಂಡನ್ನು ಬಾಯಲ್ಲಿ ಇಟ್ಟಳು. ತುಂಬಾ ರುಚಿ. ನಮ್ಮ ಅಜ್ಜಿ ಮಾಡಿದ್ರೆ ಇದಕ್ಕಿಂತ ರುಚಿಯಾಗಿರುತ್ತೆ. ಅಜ್ಜಿಗೆ ಕಜ್ಜಾಯ, ಅಕ್ಕಿ ರೊಟ್ಟಿ, ಮೋದಕ ಎಲ್ಲ ಮಾಡೋಕೆ ಬರುತ್ತೆ, ಪಾರು ಹೇಳಿದಳು. ಆಪೋದಾಗ ಸನಾಳಿಗೆ ಅಂದು ರಾತ್ರಿ ಲಕ್ಷ್ಮಿಯಮ್ಮನಿಗೆ ಬೈದಿದ್ದು ನೆನಪಿಗೆ ಬಂದಿದ್ದು. ಅವಳಿಗೆ ತುಂಬಾ ಬೇಸರವಾಯಿತು. ಒಳಗೊಳಗೆ ಒಂದು ನೋವು. ಅಲ್ಲಿಂದ ಹೊರಡುವಾಗ, ಮುಂದಿನ ಸಾರಿ ಅಂಕಲ್ ಬರುವಾಗ ಅಕ್ಕನು ಜತೆಗೆ ಬರ್ಬೇಕು ಎಂದು ಇಬ್ಬರು ಹೇಳಿದರು. ಕಾರು ಸ್ಟಾರ್ಟ್ ಮಾಡುವಾಗ ಸನಾ ಹೇಳಿದಳು, ಆ ಮಕ್ಕಳು ಎಷ್ಟು ಮುದ್ದಾಗಿದ್ದಾರೆ ಅಲ್ವಪ್ಪ? ಅವರಪ್ಪ ಏನು ಕೆಲಸ ಮಾಡ್ತಾರೆ? ಕಿರಣ್ ಮುಖ ಬಾಡಿತು. ಅವರಪ್ಪ ಒಂದು ಅಪಘಾತದಲ್ಲಿ ತೀರಿ ಹೋದರು. ಅಯ್ಯೋ ಪಾಪ. ನಮ್ಮ ಮನೆಯಿಂದ ಲಕ್ಷ್ಮಿಯಮ್ಮನಿಗೆ ಸಿಗುವ ಸಂಬಳದಲ್ಲೇ ಆ ಕುಟುಂಬ ನಡೀತಿರೋದು. ನೀನು ಹೊಟ್ಟೆಯಲ್ಲಿ ಮಗುವಾಗಿದ್ದಾಗ ಲಕ್ಷ್ಮಿಯಮ್ಮ ನಮ್ಮ ಮನೆಗೆ ಕೆಲಸಕ್ಕೆ ಬಂದಿದ್ದು. ನಿನ್ನನ್ನು ಹೆಟ್ಟಿದ್ದು ಮಾತ್ರ ನಿನ್ನಮ್ಮ, ಆದರೆ ನಿನ್ನನ್ನು ಬೆಳೆಸಿದ್ದು ಲಕ್ಷ್ಮಿಯಮ್ಮ. ಸನಾ ಏನೂ ಮಾತನಾಡಲಿಲ್ಲ. ಅವಳ ದೃಷ್ಟಿ ಹೊರಗಿತ್ತು. ಕ್ಷಮಿಸಿ ಅಪ್ಪ, ಅವಳು ಮೆಲ್ಲಗೆ ಹೇಳಿದಳು. ಕಾರು ಮತ್ತೆ ಚಲಿಸಿತು. ಅಪ್ಪ, ನಾವಿನ್ನು ಎಲ್ಲಿಗೆ ಹೋಗ್ತೀವಿ? ನಿನಗೆ ಇನ್ನೊಂದು ಅಚ್ಚರಿ ಇದೆ. ಕಿರಣ್ ಕಾರನ್ನು ನಗರದ ಜನನಿಬಿಡ ಕೊಳಗೇರಿ ಪ್ರದೇಶಕ್ಕೆ ತಿರುಗಿಸಿದ. ಕೊಳಕಾದ ದಾರಿಗಳಲ್ಲಿ ಕಾರು ಮುಂದೆ ಸಾಗಿದಾಗ ಸನಾ
ಆಶ್ಚರ್ಯಪಟ್ಲು. ಅಪ್ಪ, ಎಲ್ಲಿಗ್ಯಾಕೆ? ಇಲ್ಲಿ ಸರ್ಕಾರ ಒಂದು ಹೊಸ ಸಮುದಾಯ ಅಡುಗೆ ಮನೆ ಮತ್ತು ಮಕ್ಕಳಿಗೆ ಓದಲು ಒಂದು ಹಾಲ್ ಕಟ್ಟಿಸುತ್ತಿದೆ. ಅದರ ಮೇಲ್ವಿಚಾರಣೆ ನಂದೇ. ಕಾರು ನಿಂತದು ಜನರು ಓಡಿ ಬಂದ್ರು. ಸಾಯಬ್ರೇ ಬಂದ್ರಿ ಹಾ, ಚಹಾ ತರ್ಲಾ?
ಅಲ್ಲಿನ ಕೊಳಕು ವಾತಾವರಣದಲ್ಲೂ ಆ ಜನರ ಕಣ್ಣುಗಳಲ್ಲಿ ಕಿರಣ್ ಮೇಲಿನ ಪ್ರೀತಿ ಮತ್ತು ಗೌರವವನ್ನು ಸನಾ ನೇರವಾಗಿ ನೋಡಿದ್ಲು. ಕೊಳಕು ಬಟ್ಟೆ ಧರಿಸಿದ ಒಬ್ಬ ತಾಯಿ ಕಿರಣ್ ಕೈ ಹಿಡಿದು ತಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ಲು. ಕಿರಣ್ ಎಲ್ಲವನ್ನೂ ತಾಳ್ಮೆಯಿಂದ ಕೇಳಿಸಿಕೊಂಡ, ಅವರಿಗೆ ಬೇಕಾದ ಸಲಹೆಗಳನ್ನು ನೀಡಿದ. ಅಪ್ಪ ಅಂದ್ರೆ ಇವರಿಗೆಲ್ಲ ದೊಡ್ಡ ವಿಷಯ ಅನ್ಸುತ್ತೆ ಎಂದು ಸನಾ ಯೋಚಿಸಿದ್ಲು. ನಾವು ಅವರಿಗೆ ಸಹಾಯ ಮಾಡಿದ್ರೆ ಅವರು ನಮ್ಮನ್ನು ಪ್ರೀತಿಸುತ್ತಾರ ಮಗಳೇ. ತಾತ ಹಣ ಕೊಟ್ಟು ಕೊಂಡುಕೊಳ್ಳೋ ಮರ್ಯಾದೆ ತರ ಅಲ್ಲ ಇದು. ಇದು ಅವರ ಮನಸ್ಸಿನಿಂದ ಬರೋದು. ಹಣಕ್ಕಿಂತ ಇದಕ್ಕೆ ಬೆಲೆ ಜಾಸ್ತಿ. ಸನಾ ಮೊದಲ ಬಾರಿಗೆ ತನ್ನ ತಂದೆಯ ಹುದ್ದೆಯ ನಿಜವಾದ ಮೌಲ್ಯವನ್ನು ಅರಿತಳು. ಮಾತನಾಡುತ್ತಲೇ ಬೆಂಗಳೂರು ನಗರದೊಳಗೆ ಬಂದಿದ್ದು ತಿಳಿಯಲೇ ಇಲ್ಲ. ಚಿಕ್ಕಪೇಟೆಯ ಒಂದು ದೊಡ್ಡ ಜವಳಿ ಅಂಗಡಿ ಮುಂದೆ ಕಿರಣ್ ಕಾರು ನಿಲ್ಲಿಸಿದ. ಇಲ್ಲಿಗ್ಯಾಕೆ ನಿಲ್ಲಿಸಿದ್ರಿ? ಮೊಬೈಲ್ ತೆಗೆದು ಅಪ್ಪ ಯಾರಿಗೂ ಕರೆ ಮಾಡಿದರು. ಆಗ ತಳ್ಳುಗಾಡಿಯಲ್ಲಿ ನಿರೆಯ ಬಟ್ಟೆಗಳೊಂದಿಗೆ ಜವಳಿ ಅಂಗಡಿಯ ಉದ್ಯೋಗಿಯೊಬ್ಬರು ಬಂದರು. ಅಪ್ಪನ ಕೈಗೆ ಬಿಲ್ ಕೊಟ್ಟರು. ಪಟ್ಟಿಯಲ್ಲಿ ಕೊಟ್ಟಿದ್ದೆಲ್ಲ ಇದೆಯಾ? ಇದೇ ಸಾಹೇಬ್ರೆ. ಧನ್ಯವಾದಗಳು. ಸ್ವಾಗತ. ಇದೆಲ್ಲ ಯಾಕಪ್ಪ ಇಷ್ಟು ಬಟ್ಟೆ? ಅದೆಲ್ಲ ಇದೆ. ಸನಾಳ ಮನಸ್ಸಿನಲ್ಲಿ ಆಗಲೂ ಪಾರು ಮತ್ತು ಗೌರಿಯೇ ಇದ್ರು. ನನಗೂ ಅವರ ಹಾಗೆ ತಂಗಿಯರಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಪ್ಪ? ಅಮ್ಮ, ತಂಗಿಯಾಗಬೇಕೆಂದ್ರೆ ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಬೇಕಂತಿಲ್ಲ. ಸ್ವಲ್ಪ ದೂರ ಹೋದಾಗ ಒಂದು ಅನಾಥಾಶ್ರಮ ಕಂಡರು. ಬಣ್ಣವೆಲ್ಲ ಮಾಸಿದ ಒಂದು ಹಳೆಯ ಕಟ್ಟಡ. ಅದರ ಅಂಗಳದಲ್ಲಿ ನಿರಯ್ಯ ಹೂಗಳು. ಅದರ ನಡುವೆ ನಿರಯ್ಯ ಮಕ್ಕಳು ಆಟವಾಡುತ್ತಿದ್ರು. ಕಾರಿನ ಶಬ್ದ ಕೇಳಿ ಮಕ್ಕಳೆಲ್ಲರೂ ಕಾರಿನತ್ತ ಓಡಿಬಂದ್ರು. ಅವರು ಇಳಿದದು ಕೂಟದಲ್ಲಿದ್ದ ಅತಿ ಚಿಕ್ಕ ಮಗು ಬಂದು ಅಪ್ಪನ ಕೈ ಹಿಡಿಯಿತು. ಕುಟ್ಟಪ್ಪ, ಕೈಗಿರೋ ಕಟ್ಟು ಕಳಚದೆ ಆಟಕ್ಕೆ ಹೋಗ್ಬಾರ್ದು ಅಂತ ಹೇಳಿದ್ದೀನಲ್ಲ? ನನಗೆ ನೋವೇ ಇಲ್ಲ ವೈದ್ಯ ಅಂಕಲ್, ಸುಮ್ನೆ ಭಯ ಆಗುತ್ತೆ ಅಂತ ಕಟ್ಟಿದ್ದಾರೆ. ಓ ಹೌದಾ? ತನ್ನಪ್ಪ ಅಲ್ಲಿನ ಮಕ್ಕಳೊಂದಿಗೆ ಮಾತನಾಡುವುದನ್ನು ನೋಡಿದಾಗ ಸನಾಳಿಗೆ ಆಶ್ಚರ್ಯವಾಯಿತು. ನಾನು ಅಮ್ಮನು ಇದೆಲ್ಲ ತಿಳಿದುಕೊಳ್ಳಲೇ ಇಲ್ಲವಲ್ಲ? ಅಪ್ಪ ಕಾರಿನ ಡಿಕ್ಕಿ ತೆರೆದು ಸಾಮಾನುಗಳನ್ನು ತೆಗೆದಾಗ ದೊಡ್ಡ ಮಕ್ಕಳು ಅಪ್ಪನಿಗೆ ಸಹಾಯ ಮಾಡಿದ್ರು. ಮಕ್ಕಳ ಶಬ್ದ ಕೇಳಿ ಅಲ್ಲಿನ ಸಹಾಯಕ ರಾಮಣ್ಣ ಬಂದ. ಬಂದ್ರಿ ಹಾ ಮಕ್ಕಳ? ಆಗ ಅಲ್ಲಿನ ಮೇಲ್ವಿಚಾರಕರು ಹೊರಗೆ ಬಂದ್ರು. ಅವರು ಅಪ್ಪನ ಬಳಿ ಹೇಳಿದ್ರು, ಯಾಕೆ ಸಾಹೇಬ್ರೆ ಇದೆಲ್ಲ? ಹೋದ ಹಬ್ಬಕ್ಕೆ ಎಲ್ಲರಿಗೂ ಹೊಸ ಬಟ್ಟೆ ತೆಗೆದುಕೊಟ್ಟಿದ್ದೇವಲ್ಲ, ಮತ್ತೆ ಈಗ್ಯಾಕೆ? ಇರ್ಲಿ, ಇದೆಲ್ಲ ಒಂದು ಸಂತೋಷ ತಾನೆ. ಓ, ಇದು ನನ್ನ ಮಗಳು ಸನಾ. ಕನ್ನಡಕದ ಮೂಲಕ ಸನಾಳನ್ನು
ನೋಡುತ್ತಾ ಆ ಮೇಲ್ವಿಚಾರಕರು ಹೇಳಿದರು, ದೇವರು ನಿಮ್ಮ ಕುಟುಂಬವನ್ನು ಚೆನ್ನಾಗಿಡಲಿ. ರಾಮಣ್ಣ, ಮಕ್ಕಳನ್ನು ಇಲ್ಲಿ ಕರಿ. ಹುಟ್ಟುಹಬ್ಬದ ಹುಡುಗಿ ತನ್ನ ಕೈಯಿಂದಲೇ ಎಲ್ಲರಿಗೂ ಬಟ್ಟೆ ಕೊಡಲಿ. ಸನಾ ಪ್ರತಿಯೊಬ್ಬರಿಗೂ ಬಟ್ಟೆ ಕೈಗೆ ಕೊಟ್ಟಳು. ಅವಳು ಪ್ರತಿಯೊಬ್ಬರನ್ನೂ ಗಮನಿಸಿದಳು. ಹೊಸ ಬಟ್ಟೆ ಕೈಗೆ ಸಿಕ್ಕಿದು ಎಲ್ಲರ ಮುಖದಲ್ಲೂ ಅಷ್ಟು ಸಂತೋಷ. ಎಲ್ಲರೂ ಸಾಲಾಗಿ ತಮ್ಮ ಕೋಣೆಗೆ ಹೋದರು. ಕೋಣೆ ಎನ್ನಲಾಗದು, ಒಂದು ಚಿಕ್ಕ ಹಾಲ್. ಅದರಲ್ಲಿ ಬೆಂಚಿಗಿಂತ ದೊಡ್ಡ ಚಿಕ್ಕ ಹಾಸಿಗೆಗಳು. ಅದರಲ್ಲಿ ಒಂದು ತಲೆದಿಂಬು ಮತ್ತು ಒಂದು ಹೊದಿಕೆ. ಅದನ್ನೆಲ್ಲ ಕಂಡು ಸನಾಳಿಗೆ ಆಶ್ಚರ್ಯವಾಯಿತು. ತಮಗೆ ಸಿಕ್ಕಿದ ಬಟ್ಟೆಯನ್ನು ಪ್ರತಿಯೊಬ್ಬರೂ ಹಾಸಿಗೆಯ ಮೇಲೆ ಇಟ್ಟರು. ಒಬ್ಬೊಬ್ಬರಾಗಿ ಬಂದು ಸನಾಳಿಗೆ ಉಡುಗೊರೆ ಕೊಡಲು ಆರಂಭಿಸಿದರು.
ಕೆಲವರು ತಾವೇ ಮಾಡಿದ ಹುಟ್ಟುಹಬ್ಬದ ಕಾರ್ಡುಗಳನ್ನು ಕೊಟ್ಟರು ಮತ್ತು ಕೆಲವರು ಬಣ್ಣದ ಕಾಗದದಲ್ಲಿ ಹೂಗಳನ್ನು ಮಾಡಿದ್ದರು. ಕೆಲವರು ತಾವು ಬರೆದ ಚಿತ್ರಗಳನ್ನು ಉಡುಗೊರೆಯಾಗಿ ನೀಡಿದರು. ಅವರ ಪ್ರೀತಿಯನ್ನು ಕಂಡಪ್ಪು ಸನಾಳ ಕಣ್ಣುಗಳು ತುಂಬಿ ಬಂದವು. ಅದನ್ನು ಕಂಡ ಕಿರಣ್ ಸನಾಳನ್ನು ಅಪ್ಪಿಕೊಂಡ. ಆ ಸಮಯದಲ್ಲಿ ರಾಮಣ್ಣ ಬಂದು ಹೇಳಿದರು, ಇವತ್ತು ಕಿರಣ್ ಸಾಹೇಬರ ಕಡೆಯಿಂದ ಎಲ್ಲರಿಗೂ ಬಿರಿಯಾನಿ, ಎಲ್ಲರನ್ನೂ ಹಾಲ್ಗೆ ಬರಹೇಳಿದ್ದಾರೆ. ಊಟ ಬಡಿಸುವವರೊಂದಿಗೆ ಅಪ್ಪನೂ ಸೇರಿಕೊಂಡ. ಊಟ ಬಡಿಸಿದ ಮೇಲೂ ಯಾರೂ ಯಾಕೆ ತಿನ್ನಲಿಲ್ಲ ಎಂದು ಯೋಚಿಸಿದಾಗ ಎಲ್ಲರೂ ಊಟಕ್ಕೆ ಮುಂಚೆ ಎದ್ದು ನಿಂತರು. ಈ ಊಟವನ್ನು ನಮಗೆ ನೀಡಿದ ಕಿರಣ್ ಅಂಕಲ್ ಮತ್ತು ಈ ಅಕ್ಕನಿಗಾಗಿ ದೇವರಲ್ಲಿ ಪ್ರಾರ್ಥಿಸಿದ ಶೇಷವೇ ಅವರು ಊಟ ಮಾಡಲು ಆರಂಭಿಸಿದರು. ಇದೆಲ್ಲವನ್ನು ಸನಾ ಸಿನಿಮಾದಲ್ಲಿ ಮಾತ್ರ ನೋಡಿದ್ದಳು. ಮೊದಲ ಬಾರಿಗೆ ಹಂಚಿಕೊಳ್ಳುವುದರ ಸಂತೋಷವೇನೆಂದು ಅವಳು ಅರಿತಳು. ಮಕ್ಕಳೆಲ್ಲರೂ ಊಟ ಮುಗಿಸಿದು ಕಿರಣ್ ಮತ್ತು ಸನಾ ಅಲ್ಲಿನ ಮೇಲ್ವಿಚಾರಕರೊಂದಿಗೆ ಊಟ ಮಾಡಿದರು. ಅಲ್ಲಿಂದ ಹೊರಡುವಾಗ ಸನಾಳಿಗೆ ತನ್ನ ಅಪ್ಪನ ಬಗ್ಗೆ ದೊಡ್ಡ ಅಭಿಮಾನ ಮೂಡಿತು. ಐಎಎಸ್ ಅಧಿಕಾರಿಯಾದ ನನ್ನಪ್ಪನ ಬಗ್ಗೆ ಸ್ನೇಹಿತರ ಮುಂದೆ ಯಾವಾಗಲೂ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದೆ. ಆದರೆ ಈಗ ನನ್ನಪ್ಪ ಅದಕ್ಕಿಂತ ಎತ್ತರದಲ್ಲಿದ್ದಾರೆ ಎಂದು ಅವಳಿಗೆ ತೋನಿತು. ಕಾರೊಳಗೇರಿದುಂ ಸನಾ ಹೇಳಿದಳು, ಅಪ್ಪ, ನನ್ನಪ್ಪನಿಗೆ ಮಾತ್ರ ಇದೆಲ್ಲ ಸಾಧ್ಯ. ನಿನಗೆ ಸುಮ್ಮನೆ ಅನಿಸುತ್ತೆ ಅಮ್ಮ. ಸ್ವಲ್ಪ ದೂರ ಹೋದುಂ ಒಂದು ದೇವಸ್ಥಾನದ ಹತ್ತಿರ ಕಾರು ನಿಲ್ಲಿಸಿ ಸನಾಳಿಗೆ ಹೇಳಿದ, ಆ ವಯಸ್ಸಾದ ಅಜ್ಜಿಯನ್ನು ನೋಡು, ಅವರು ಊಟ ಕೊಡುತ್ತಿರುವುದನ್ನು ನೋಡು. ದಿನಾ ಬೆಳಗ್ಗೆ ದೇವಸ್ಥಾನದ ಮುಂದೆ ಕೂತು ಹೂವಿನ ವ್ಯಾಪಾರ ಮಾಡ್ತಾರೆ. ಮಧ್ಯಾಹ್ನ ಸಿಕ್ಕಿದ ದುಡ್ಡಲ್ಲಿ ಊಟದ ಪೊಟ್ಟಣ ವಾಂಗಿ ಇವರಿಗೆ ಕೊಡ್ತಾರೆ. ಅಲ್ಲಿ ಕೂತಿರವರಲ್ಲಿ ಕಣ್ಣು ಕಾಣದವರು, ಕೈಕಾಲು ಇಲ್ಲದವರೂ ಇದ್ದಾರೆ. ನಿನ್ನ ಅಜ್ಜಿ ವಯಸ್ಸಿರಬಹುದು ಅವರಿಗೆ. ಈ ವಯಸ್ಸಾದ ಕಾಲದಲ್ಲಿ ದುಡಿಯೋದು ಅಲ್ಲಿರೋ ಆದರವತ್ತ ಯಾಚಕರಿಗಾಗಿಯೇ. ಕಿರಣ್ ಸ್ವಲ್ಪ ನಿಲ್ಲಿಸಿ ದೂರ ನೋಡುತ್ತಾ ಹೇಳಿದ, ಆ ಅಮ್ಮನ ಮುಂದೆ ನಾನು ಏನೂ ಅಲ್ಲ ಸನಾ. ಅದು ಆ ದೊಡ್ಡವರನ್ನು ನೋಡು. ಅವರಿಗೆ ಸಿಕ್ಕಿದ ಊಟದಿಂದ ಒಂದು ಭಾಗವನ್ನು ಅಲ್ಲಿ ಮಲಗಿರೋ ನಾಯಿಗೆ ಕೊಡ್ತಿದ್ದಾರೆ. ನಾವು ದಿನ ವ್ಯರ್ಥ ಮಾಡಿ ಕಸಕ್ಕೆ ಹಾಕೋ ಊಟವೇ ಸಾಕು ಎರಡ್ಮೂರ್ ಜನರ ಹೊಟ್ಟೆ ತುಂಬಲು. ಸನ ಮೌನವಾಗಿ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು. ಅಪ್ಪನ ಚಿಕ್ಕ ವಯಸ್ಸಲ್ಲಿ ತಾತ ನಮ್ಮ ಮೂವರ ಹುಟ್ಟುಹಬ್ಬಕ್ಕೂ ಊರಲ್ಲಿರೋ ಬಡವರಿಗೆಲ್ಲ ಒಂದು ಹೊತ್ತಿನ ಊಟ ನಮ್ಮ ಮನೆಯಿಂದಲೇ ಮಾಡಿಕೊಡ್ತಿದ್ರು. ನಿನಗೆ ನೆನ್ಪಿದ್ಯಾ, ನಿನ್ನ ಹೋದ ಹುಟ್ಟುಹಬ್ಬಕ್ಕೆ ಎಷ್ಟು ಜನರ ಊಟವನ್ನು ಗುಂಡಿ ತೋಡಿ ಮುಚ್ಚಲಾಯ್ತು ಅಂತ? ಇನಿ ಎಲ್ಲಿಗೆ ಹೋಗೋದು? ಮನೆಗಾ? ಇನ್ನೊಂದು ಜಾಗ ಇದೆ, ಶರಣಾಲಯ, ಒಂದು ವೃದ್ಧಾಶ್ರಮ. ಅಲ್ಲಿ ಮಕ್ಕಳಿಂದ ಕೈಬಿಡಪಟ್ಟ ನರೆಯ ಅಜ್ಜ ಅಜ್ಜಿಯರಿದ್ದಾರೆ. ಅಪ್ಪ, ಈಗ ಚಳಿಗಾಲ ಅಲ್ವಾ? ಎಲ್ಲರಿಗೂ ಕಂಬಳಿ ಹೊದಕೆ ವಾಂಗಿಕೊಡೋನ್ವಾ? ಸನಾಳ ಆ ಯೋಚನೆ ಕಿರಣ್ಗೆ ತುಂಬಾ ಇಷ್ಟವಾಯಿತು. ಒಳ್ಳೆಯ ಯೋಚನೆ ಅಮ್ಮ, ಅದು ಸಾಕು. ಇಬ್ಬರೂ ಸೇರಿ ಹೊದಕೆಗಳನ್ನು ವಾಂಗಿ ಶರಣಾಲಯಕ್ಕೆ ಹೋದರು. ಅಲ್ಲಿನ ನಿವಾಸಿಗಳು ಅವರನ್ನು ಪ್ರೀತಿಯಿಂದ ಸ್ವಾಗತಿಸಿದರು. ಅವರ ಒಂಟಿತನ ತುಂಬಿದ ಕಣ್ಣುಗಳು ಸನಾಳನ್ನು ತುಂಬಾ ವೇದನಿಸಿತು.
ಅಲ್ಲಿ ಒಬ್ಬ ಅಜ್ಜಿ ಸನಾಳ ಕೈ ಹಿಡಿದುಕೊಂಡು ಬಹಳ ಹೊತ್ತು ಮಾತನಾಡುತ್ತಿದ್ದರು. ಸನಾಳಿಗೆ ತನ್ನ ಅಜ್ಜ ಅಜ್ಜಿಯನ್ನು ತುಂಬಾ ಮಿಸ್ ಮಾಡಿಕೊಂಡಳು. ಅಪ್ಪ, ಅವಳು ಕಿರಣ್ ಕೈ ಹಿಡಿದಳು. ಮುಂದಿನ ವಾರ ನಾವು ಅಜ್ಜ ಅಜ್ಜಿಯನ್ನು ನೋಡಲು ಹೋಗೋಣ್ವಾ? ಕಿರಣ್ ಸಂತೋಷದಿಂದ ತಲೆಯಾಡಿಸಿದ. ಮನೆಗೆ ವಾಪಸಾಗುವ ಪ್ರಯಾಣದಲ್ಲಿ ಕಾರಿನಲ್ಲಿ ಮೌನ ಆವರಿಸಿತ್ತು. ಸನಾ ಹೊರಗಿನ ದೃಶ್ಯಗಳತ್ತ ನೋಡುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ಅವಳು ಸಂಧಿಸಿದ ಜೀವನಗಳೇ ಓಡುತ್ತಿದ್ದವು. ದಿಢೀರನೆ ಅವಳು ಅಪ್ಪನನ್ನು ನೋಡಿ ಕೇಳಿದಳು, ಅಪ್ಪ, ನಾವು ಅಮ್ಮನನ್ನು ಬದಲಾಯಿಸಬೇಕಲ್ವಾ? ಕಿರಣ್ ಮುಗುಳ್ನಕ್ಕ. ನೀನು ಅಪ್ಪನ ಜೊತೆ ಇದ್ದರೆ ಅವಳನ್ನು ನಿಧಾನವಾಗಿ ಬದಲಾಯಿಸಬಹುದು. ಅವಳ ಅಮ್ಮ ಅಪ್ಪ ಸೇರಿಯೇ ಅವಳನ್ನು ಹೀಗೆ ಮಾಡಿಬಿಟ್ಟಿದ್ದಾರೆ. ನಿಮ್ಮ ತಾತ ಯಾವಾಗ್ಲೂ ಹೇಳ್ತಿದ್ರು, ಒಬ್ಬ ಮನುಷ್ಯನಿಗೆ ಊಟ ಬಿಟ್ಟು ಬೇರೆ ಏನನ್ನೇ ಕೊಟ್ಟರೂ ಇನ್ನೂ ಬೇಕು ಅಂತ ಕೇಳ್ತಾನಂತೆ. ಚಿನ್ನವೋ ಹಣವೋ ಬಟ್ಟೆಯೋ ಎದುವಾಗಿದ್ದರು, ಆದ್ರೆ ಊಟ ಮಾತ್ರ ಹೊಟ್ಟೆ ತುಂಬಿದರೆ ಸಾಕು ಅಂತ ಹೇಳ್ಬಿಡ್ತಾನಂತೆ. ಸನಾ ಉತ್ಸಾಹದಿಂದ ಹೇಳಿದಳು, ಅಪ್ಪ, ನಾನೊಂದು ಹೇಳಲಾ? ಹೇಳು. ನನ್ನ ಗೆಳತಿಯಳೆಲ್ಲರೂ ತುಂಬಾ ಅನುಕೂಲಸ್ಥರು. ಅವರೆಲ್ಲರೂ ನೆನೆಸಿದರೆ ಒಂದು ಗುಂಪು ಶುರು ಮಾಡಬಹುದಲ್ವೇ? ಹಾಗೆ ಮಾಡಿದರೆ ನರೆಯ ಜನರಿಗೆ ಸಹಾಯ ಮಾಡಬಹುದಲ್ವೇ? ಖಂಡಿತಾ ಸಾಧ್ಯ ಮಗಳೇ, ಹಾಗೇ ಮಾಡಬೇಕು. ನೀವು ಕೆಲವು ಮಕ್ಕಳು ಹೀಗೆ ಮಾಡಿದಾಗ ಇತರರಿಗೂ ಅದು ಒಂದು ಪ್ರೇರಣೆಯಾಗುತ್ತದೆ. ದಿಢೀರೇನೆ ಸನಾ ಹೇಳಿದಳು, ನಾಳೆಯ ಕೂಟವನ್ನು ಅಮ್ಮನ ಹತ್ತಿರ ಹೇಳಿ ರದ್ದು ಮಾಡಿಸೋಣ್ವಾ? ಬೇಡಮ್ಮ, ಅದು ನಿಮ್ಮ ತಾತಾನಿಗೆ ಬೇಸರ ತರಿಸುತ್ತೆ. ಅವರೆಲ್ಲರೂ ಸೇರಿ ಏರ್ಪಾಡು ಮಾಡಿದ್ದು. ಈ ವರ್ಷ ಹಾಗೆ ಮುಗಿಯಲಿ, ಮುಂದಿನ ವರ್ಷ ನಾವು ನೋಡಿಕೊಳ್ಳೋಣ. ಸೋಮವಾರ ಸಂಜೆ ಸ್ಟಾರ್ ಕನ್ವೆನ್ಷನ್ ಸೆಂಟರ್ ಅತಿಥಿಗಳಿಂದ ತುಂಬಿತ್ತು. ವೈಭವದ ಅಬ್ಬರ ಎಲ್ಲೆಡೆ ಕಾಣುತ್ತಿತ್ತು. ಮೀರಾ ಮತ್ತು ಅವಳಪ್ಪ ಅತಿಥಿಗಳನ್ನು ಸ್ವಾಗತಿಸುವ ತೆರಕಲ್ಲಿದ್ದರು. ಸನಾ ತಾತ ಉಡುಗೊರೆಯಾಗಿ ನೀಡಿದ್ದ ವಜ್ರದ ಸರ ಧರಿಸಿದ್ದಳು. ಆದರೆ ಅವಳ ಮನಸ್ಸು ಅಲ್ಲಿರಲಿಲ್ಲ. ಅವಳ ಸ್ನೇಹಿತೆಯರು ಹೊಸ ಫ್ಯಾಷನ್ಗಳ ಬಗ್ಗೆ ಮತ್ತು ರಜೆಯ ಯೋಜನೆಗಳ ಬಗ್ಗೆ ಮಾತನಾಡಿದಾಗ ಸನಾ ಅವರಿಗೆಡೆ ಪಾರು ಮತ್ತು ಗೌರಿಯ ಬಗ್ಗೆ ಹೇಳಿದಳು. ಅನಾಥಾಶ್ರಮದ ಕುಟ್ಟಪ್ಪನ ಬಗ್ಗೆ ಹೇಳಿದಳು. ಹೇ ಸನಾ, ನಿನಗೇನು ಹುಚ್ಚ? ಹುಟ್ಟುಹಬ್ಬಕ್ಕೆ ನಿಮ್ಮಪ್ಪ ನಿನ್ನನ್ನು ಕೊಳಗೇರಿ ಮತ್ತು ಅನಾಥಾಶ್ರಮಕ್ಕೆಲ್ಲ ಕರ್ಕೊಂಡು ಹೋದ್ರಾ? ಒಬ್ಬ ಸ್ನೇಹಿತೆ ಗೇಲಿ ಮಾಡಿದಳು. ಹೌದು, ಆದರೆ ಅದೇ ನನ್ನ ಜೀವನದ ಅತ್ಯುತ್ತಮ ಹುಟ್ಟುಹಬ್ಬ, ಸನಾ ದೃಢವಾದ ಧ್ವನಿಯಲ್ಲಿ ಹೇಳಿದಳು. ಮೀರಾ ಸನಾಳನ್ನು ವೇದಿಕೆಗೆ ಕರೆದಳು. ಎಲ್ಲರಿಗೂ ಧನ್ಯವಾದ ಹೇಳಲು ನನ್ನ ಮಗಳು ಸನಾಳನ್ನು ಕರೆಯುತ್ತಿದ್ದೇನೆ. ಸನಾ ಮೈಕ್ ತೆಗೆದುಕೊಂಡಳು. ಅವಳು ಒಂದು ನಿಮಿಷ ತನ್ನಪ್ಪನನ್ನು ನೋಡಿದಳು. ಕಿರಣ್ ಅವಳಿಗೆ ಧೈರ್ಯ ತುಂಬುವಂತೆ ಮುಗುಳ್ನಕ್ಕ. ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದ. ತಾತ, ಈ ದೊಡ್ಡ ಕೂಟಕ್ಕೆ ಮತ್ತು ಈ ವಜ್ರದ ಸರಕ್ಕೆ ಧನ್ಯವಾದಗಳು. ಆದರೆ ಅವಳು ಸ್ವಲ್ಪ ನಿಲ್ಲಿಸಿದಳು. ಸಭಾಂಗಣದಲ್ಲಿ ಸಂಪೂರ್ಣ ಮೌನ. ನನ್ನ ನಿಜವಾದ ಹುಟ್ಟುಹಬ್ಬ ನಿನ್ನೆಯಾಗಿತ್ತು. ಲಕ್ಷ್ಮೀ ಅಮ್ಮನ ಮನೆಯಲ್ಲಿ, ಅಲ್ಲಿದ್ದ ಇಬ್ಬರು ಚಿಕ್ಕ ಮಕ್ಕಳೊಂದಿಗೆ, ಆಮೇಲೆ ಅಪ್ಪ ನನ್ನನ್ನು ಕರೆದೊಯ್ದ ಅನಾಥಾಶ್ರಮದ ಮಕ್ಕಳೊಂದಿಗೆ. ಅವರು ನನಗೆ ನೀಡಿದ ಕೈಯಿಂದ ಬರೆದು ಮಾಡಿದ ಕಾರ್ಡುಗಳೇ ನನಗೆ ಸಿಕ್ಕ ಅತಿದೊಡ್ಡ ಉಡುಗೊರೆ.
ಸಭೆಯಲ್ಲಿ ಸೂಜಿ ಬಿದ್ದರೂ ಕೇಳುವಷ್ಟು ನಿಶಬ್ದ. ಮೀರಾ ಮತ್ತು ತಾತಾಳ ಮುಖ ಕೋಪ ಮತ್ತು ಅವಮಾನದಿಂದ ಕೆಂಪಾಯಿತು. ಕಿರಣ್ ಕಣ್ಣುಗಳು ಹೆಮ್ಮೆಯಿಂದ ತುಂಬಿದವು. ಕೂಟದ ನಂತರ ಕಾರಿನಲ್ಲಿ ವಾಪಸಾಗುವಾಗ ಮೀರಾ ಏನೂ ಮಾತನಾಡಲಿಲ್ಲ. ಮನೆಗೆ ಬಂದ ಕೂಡಲೇ ಅವಳು ಸಿಡಿದಳು. ನೀನು ನನ್ನನ್ನು ಎಲ್ಲರ ಮುಂದೆ ಅವಮಾನಿಸಿಬಿಟ್ಟೆ. ಕಿರಣ್, ಇದು ನೀವು ಬೇಕಂತಲೇ ಮಾಡಿದ್ದು, ನನ್ನಪ್ಪನ ಮುಂದೆ ನನ್ನನ್ನು ತಗ್ಗಿಸಲು. ಸನಾ ಮೊದಲ ಬಾರಿಗೆ ಅಮ್ಮನ ಮುಖ ನೋಡಿ ದೃಢವಾದ ಧ್ವನಿಯಲ್ಲಿ ಹೇಳಿದಳು. ನನಗೆ ಅವಮಾನ ಅನ್ನಿಸದಿಲ್ಲ ಮಮ್ಮಿ, ನಾನು ನೋಡಿದ್ದೇ ಸರಿ. ಆ ಹತ್ತು ಲಕ್ಷ ರೂಪಾಯಿ ಇದ್ದಿದ್ದರೆ ಆ ಅನಾಥಾಶ್ರಮದ ಮಕ್ಕಳು ಒಂದು ವರ್ಷ ಸಂತೋಷವಾಗಿ ಬದುಕುತ್ತಿದ್ದರು. ಮೀರಾ ಉತ್ತರ ಕೊಡಲಾಗದೆ ದಿಗ್ಭ್ರಾಂತಳಾಗಿ ನಿಂತಳು. ಮರುದಿನ ಬೆಳಗ್ಗೆ ಸನಾ ಅಡುಗೆ ಮನೆಗೆ ಹೋದಳು. ಲಕ್ಷ್ಮಿಯಮ್ಮ ಚಹಾ ಮಾಡುತ್ತಿದ್ದರು. ಲಕ್ಷ್ಮಿಯಮ್ಮ, ಅವರು ತಿರುಗಿ ನೋಡಿದರು. ನಾನು ಕೋಪದಲ್ಲಿ ಮಾತನಾಡಿದ್ದಕ್ಕೆ ಕ್ಷಮಿಸಿ. ಲಕ್ಷ್ಮಿಯಮ್ಮನ ಕಣ್ಣುಗಳು ತುಂಬಿ ಬಂದವು. ಅವರು ಸನಾಳ ತಲೆಯನ್ನು ಮೆಲ್ಲಗೆ ಸವರಿದರು. ನನ್ನ ಮಗಳಿಗೆ ಒಳ್ಳೆಯದಾಗಲಿ. ಒಂದು ರಜಾ ದಿನ. ಬಣ್ಣ ಬಳಿದು ಸ್ವಚ್ಛಗೊಳಿಸಲಾದ ಆ ಅನಾಥಾಶ್ರಮದ ಅಂಗಳದಲ್ಲಿ ಎಂದಿಗಿಂತಲೂ ಹೆಚ್ಚು ಸಂತೋಷದ ಅಲೆ ಬೀಸಿತ್ತು. ಸನಾ ಮತ್ತು ಅವಳ ಶಾಲಾ ಸ್ನೇಹಿತರು ಸೇರಿ ರೂಪುಗೊಳಿಸಿದ ಪ್ರೀತಿಯ ಗೂಡು ಎಂಬ ಧರ್ಮಾರ್ಥ ಸಂಸ್ಥೆಯ ಸದಸ್ಯರು ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದರು. ಸನಾಳ ಪಕ್ಕದಲ್ಲಿ ಪಾರು ಮತ್ತು ಗೌರಿ ಕುಳಿತು ಚಿತ್ರ ಬಿಡಿಸುತ್ತಿದ್ದರು. ಕಿರಣ್ ದೂರದಲ್ಲಿ ಒಂದು ಮರದ ಕೆಳಗೆ ನಿಂತು ಇದೆಲ್ಲವನ್ನು ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದ. ಆಗ ಒಂದು ಕಾರು ಅಲ್ಲಿಗೆ ಬಂದು ನಿಂತಿತು. ಅದರಿಂದ ಮೀರಾ ಇಳಿದಳು. ಅವಳ ಕೈಯಲ್ಲಿ ಒಂದು ದೊಡ್ಡ ಕೇಕ್ ಪೆಟ್ಟಿಗೆ ಇತ್ತು. ಅವಳು ಗೇಟ್ ಬಳಿ ಹಿಂಜರಿದು ನಿಂತಳು. ಒಳಗೆ ಬರಲು ಅವಳಿಗೆ ಹಿಂಜರಿಕೆಯಾಗುತ್ತಿರುವಂತೆ ತೋರಿತು. ಕಿರಣ್ ಅವಳ ಬಳಿ ಹೋದ. ಬಾ ಮೀರಾ. ಮೀರಾ ಕಿರಣನ್ನು ನೋಡಿ ಮುಗುಳ್ನಕ್ಕಳು. ನಂತರ ಆ ಗೇಟನ್ನು ದಾಟಿ ತನ್ನ ಮಗಳತ್ತ, ಆ ಮಕ್ಕಳ ಸಂತೋಷದತ್ತ ನಡೆದು ಚೆಂದಳು. ಅದೊಂದು ಹೊಸ ಆರಂಭವಾಗಿತ್ತು.